Hi friends, good morning. ರಾತ್ರಿ ಬಂದ್ವಿ, ಗೇಟ್ ಹಾಕ್ಬಿಟ್ಟಿದ್ರು. ರಾತ್ರಿ ಹತ್ತು ಗಂಟೆ ಮೇಲೆ ಗಾಡಿಗಳು ಹೊರಗಡೆಯಿಂದ ಆಚೆನೂ ಹೋಗಲ್ಲ, ಆಚೆಯಿಂದ ಹೊರಗಡೆನೂ ಬರಲ್ಲ.
Thank you for visiting to Nepal. ಎಲ್ಲ ಖಾಲಿ ಗಾಡಿಗಳೇ ಈಗ ಹೋಗ್ತಾ ಇರೋವೆಲ್ಲ.
ಗುರು, ಇಲ್ಲೇನೋ ಎಂಟ್ರಿ ಮಾಡಿಸ್ಬೇಕಂತೆ, ಅದರಿಂದ ಗೇಟಿಗೆ ಬಂದಿದ್ದೀನಿ. ಗಾಡಿ ಲೈನಲ್ಲಿ ಬರ್ತಾಯಿದೆ ನೋಡಿ. ರಾತ್ರಿ ಹತ್ತು ಗಂಟೆಗಿಂದ ಎಷ್ಟು ಗಾಡಿಗಳು ನಿಂತಿರ್ತವೆ, ಫುಲ್ಲು ಕ್ಯೂ, ಒಂದು ಎರಡು ಕಿಲೋಮೀಟ್ರ್ ಜಾಮ್ ಆಗಿರುತ್ತೆ. ಬೆಳಗ್ಗೆ ಆರು ಗಂಟೆಗೆ ಬಿಡ್ತಾರೆ. ಇಲ್ಲಿ ಗಾಡಿ ಎಲ್ಲ ಎಂಟ್ರಿ ಮಾಡಿಸಿ ನೀಟಾಗಿ ನೇಪಾಳ ಬಾರ್ಡ್ರ್ ಇನ್ನೂ ಇದು ನೋಡಿ, ಅಲ್ಲೋಗಿ ಎಂಟ್ರಿ ಮಾಡಿಸ್ಕೊಂಡು ಹೊರಡ್ಬೇಕು.
ಎಲ್ಲ ಪಾಸ್ ಮಾಡ್ಕೊಂಡು ಹತ್ತು ಕಡೆ ಹೋದರೆ ಇಂಡಿಯಾ ಗೇಟು, ಸದ್ಯಕ್ಕೆ ನೇಪಾಳ್ ಗೇಟು. ಚೆಕ್ ಪೋಸ್ಟ್ ಒಳಗಡೆ ಬಂದ್ವಿ. ಹೋಗ್ಬೇಕಾದ್ರೆ ಎಲ್ಲ ಕಟ್ ಹಾಕೊಂಡು ಅವನಿಗೆ ಕೇಳು. ಹಾಂ,
దానిలో వెళ్ళాలి.
ఎవరు చెప్పింది? ಅಯ್ಯೋ,
ఆయన ఆయనే చెప్తున్నారు.
ಯಾವ್ದು ಒಳಗಡೆ ಬಂದ್ವಿ, ಎಲ್ಲ ಹೋಗ್ಬೇಕು ಗೊತ್ತಾಗ್ತಾ ಇಲ್ಲ ನಮಗೂ. ಅಯ್ಯ,
వచ్చేది చెప్తాడా?
ಇನ್ನು ನೇಪಾಳ್ ಪಾರ್ಕಿಂಗ್ ಇದು. ಇದರಲ್ಲೇ ನಮ್ಮ ಇಂಡಿಯಾ ಪಾರ್ಕಿಂಗ್ ಹತ್ತು ಕಡೆ, ಅರ್ಧ ಅರ್ಧ ಇಂಡಿಯಾದು ಅರ್ಧ ನೇಪಾಳ್ದು ಅಂತ ಇದು ಮಾಡ್ಕೊಂಡಿದ್ದಾರೆ ನೋಡಿ. ಪಾರ್ಕಿಂಗ್ ನೋಡಿ ಅಲ್ಲಿ, ಅವೆಲ್ಲ ನೇಪಾಳ ಗಾಡಿಗಳು ಪಾರ್ಕಿಂಗು. ಯಾವ್ದಾನ ಬೇರೆ ಮೆಟ್ರೋಲ್ಲಿ ಏನಾದರೂ ಬಂದರೆ ಎಲ್ಲ ಕ್ರಾಸಿಂಗ್ ಮಾಡ್ಕೊಂಡು ಹೋಗ್ಬೋದು mostly. Welcome to India army. Full checkup ಗುರು ಇಲ್ಲಿ. Thank you for visiting to Nepal. ಇಂಡಿಯಾಗಂತೂ entry ಆಗಿ ಆಗ್ತಾ ಇದ್ದೀವಿ ನೋಡಿ. Patna, Kolkata, Lucknow, Delhi. Welcome to public republic from India. ಇಲ್ಲಂತೂ ಇಂಡಿಯಾ ಬಾರ್ಡ್ರೆಲ್ಲ ಫುಲ್ಲು ಗಾಡಿ ಚೆಕ್ ಮಾಡಿ ನೀಟಾಗಿ ಕಳಿಸೋದು ನೋಡಿ. ಟ್ಯಾಂಕರೆಲ್ಲ ಮೇಲೆ ಓಪನ್ ಮಾಡಿಸಿ ಕ್ಲೀನಾಗಿ ಚೆಕ್ ಮಾಡಿಸ್ತಾ ಇದ್ದಾರೆ. ಆ ಬಿಡಿ ಎತ್ಬಿಟ್ಟು ಒಳ್ಳೆ ಚೆಕ್ చేస్తాను లోకంತೀನಿ. Welcome to India border processing ಎಲ್ಲ ಮುಗೀತು. ಎಲ್ಲೋ ಕಾಟ ಹಾಕೊಂಡು ರೈಟ್ ಸೈಡ್ ರೈಟ್ ಸೈಡ್ ಗಾಡಿ ಹಿಂದೆ ನಡಿ. ಎಷ್ಟು ಚೆಕಪ್ ಮಾಡ್ತಾರೆ ಗುರು ಇಲ್ಲಿ ಬಾರ್ಡ್ರಲ್ಲಿ. Last gate, entry gate. ಹಾಂ, welcome to India. ತಲೆ ಕೆಟ್ಟ ಗೊಬ್ಬರ ಹಿಡಿತದೆ ಗುರು ಹೋಗಿ ಬರೋ ಅಷ್ಟೊತ್ತಿಗೆ. ಇಲ್ಲಿ ನೋಡಿ, ಇದೆ main gate. Clean India, thank you for you visiting India. Tea hockey, tea ಕುಡಿ, ಸೈಡ್ಗೆ ಹಾಕಪ್ಪ, ಮುಂದೆ ಹಾಕಿ ನಡಿ. ಸೊ ನೇಪಾಳದಿಂದ ಇಂಡಿಯಾಗಂತೂ ಬಂದುಬಿಟ್ವಿ. ಮಾಮೂಲಿ ಇಂಡಿಯಾ ರೋಡ್ಗಳಿವು. ಮುಂದೆ ಎಲ್ಲಾದ್ರೂ ಟೀ ಕುಡಿಯೋಣ. ಇವೆಲ್ಲ ಹೋಗ್ತಾ ಇರೋ ನೇಪಾಳ್ಗೆ ಹೋಗ್ತಾ ಇರೋ ಗಾಡಿಗಳು. ಈಗ ಗುರು ನೇಪಾಳ ಗಾಡಿಗಳು ಬಂದಿದ್ದಾವೆ ಇಂಡಿಯಾ ಒಳಗಡೆ. ಗುರು ಎಷ್ಟು ಗಾಡಿಗಳು ಜಾಮ್ ಆಗಿದೆ ನೋಡಿ. ಗೇಟ್ ಬಂದ್ ಮಾಡಿರೋದ್ರಿಂದ ರಾತ್ರಿ ಎಲ್ಲ ಬಂದು ನಿಲ್ಲಿಸ್ಕೊಬೇಕಿಲ್ಲಿ. ನಿಲ್ಲಿಸ್ಕೊಂಡು ಬೆಳಗ್ಗೆ ಬಿಡ್ತಾರೆ. Full jam. Night time ಮಾತ್ರ ಬರಬಾರ್ದು. ಆನೆ ಬಂತು ಆನೆ, ರೋಡಲ್ಲಿ ಆನೆ. ಯಾವ ಯಾವ ರೋಡಲ್ಲಿ ಹೋಗ್ತಾ ಇದ್ದೀನಿ. ಗೋರಖ್ಪುರ, ಗೋರಖ್ಪುರಿಂದ ಲೋಡಿಂಗ್ ಎಲ್ಲಿ ಏನು ಅಂತ ಕತೆ ಹೇಳ್ತೀನಿ ಮುಂದೆ. ಯಾಕೆ ಅಂದರೆ ನನಗೆ ಗೊತ್ತಿಲ್ಲ. ಯಾರಿಗಾರಿಗೋ ಫೋನ್ ಹಾಕಿದ್ದೆ, ಬನ್ನಿ ನೋಡೋಣ.
ಗುರು ನಮ್ಮ ಅಡುಗೆ ಮಾಡ್ಕೊಂಡು ತಿಂದು ಸುಮಾರು ದಿನ ಆಯಿತು, ಮೂರು ಎರಡು ಮೂರು ಮೂರು ನಾಲ್ಕು ದಿನ ಆಯಿತು. ಬಾ ಈಗಂತೂ ಒಳ್ಳೆ ಸಾಂಬಾರು ಮಾಡ್ಕೊಂಡು ದಾಲು ಡಾಬಾ ಸ್ಟೈಲ್ ದಾಲ್ ಫ್ರೈ ಅಂತೂ ಮಾಡಿದ್ದೀನಿ. ತಿನ್ಕೊಂಡು ಆರಾಮಾಗಿ ಹೋಗೋಣ. ಮತ್ತು ನೈಟು ಎಲ್ಲ ಜರ್ನಿ ಮಾಡಿ ಬೆಳಗ್ಗೆನೇ ಎಲ್ಲಾದರೂ ಲೋಡಿಂಗ್ ನೋಡೋಣ. ಎಲ್ಲಿ ಏನು ಕತೆನೋ ನನಗೆ ಗೊತ್ತಾಗ್ತಿಲ್ಲ. ಒಟ್ನಲ್ಲಿ ಎಮ್ ಟಿ ಅಂತೂ ಒಂದು ಸಾವಿರ ಕಿಲೋಮೀಟ್ರ್ ಹೋಗ್ಬೇಕು. ದಾಲ್ ಫ್ರೈ ರೈಸು ಸೂಪರಾಗಿದೆ.
ಒಳ್ಳೆ ಊಟ ಅಂತೂ ಹೊಟ್ಟೆ ತುಂಬ ತಿನ್ಕೊಂಡು ಹೊರಟಿದ್ದೀವಿ. ಎಲ್ಲಿಗೆ ಅಂದರೆ ಗೋರಖ್ಪುರ. ಲೋಡಿಂಗು ಏನೋ ಕತೆ ಏನೋ ಈ ಕಡೆ ಏನೋ ಗೊತ್ತಾಗ್ತಿಲ್ಲ. ನೋಡೋಣ ಬನ್ನಿ, ಎಲ್ಲೆಲ್ಲಿ ಏನೇನು ಮಾಡಿ ಬಾಳ್ ಬಾಳ್ಕೊಂಡು ಹೋಗ್ಬೇಕೋ ಗೊತ್ತಿಲ್ಲ. ಈಗ ರಿಟರ್ನ್ ಲೋಡ್ಗಳಿಗಂತೂ ಫುಲ್ ಸಮಸ್ಯೆ. ಕುತ್ಕೊಂಡು ಏನೋ ಮಾಡ್ಕೊಂಡು ಹೋಗೋಣ ಬನ್ನಿ. ಗುರು ಗೋರಖ್ಪುರ ಮೇಲೆ ದೂರ ಆಗುತ್ತೆ ಅಂತ ವಾರಣಾಸಿಗೆ ಯಾವುದೋ ರೋಡಲ್ಲಿ ಹೋಗ್ತಾ ಇದ್ದೀವಿ, ಸಿಂಗಲ್ ರೋಡಲ್ಲಿ. ರೋಡ್ ಚೆನ್ನಾಗಿದೆ, ಬಟ್ ಸಿಂಗಲ್ ರೋಡು. ಏನು ನಮ್ಮ ಗಾಡಿಗೆ ಈ ಥರ ಇದ್ದರೆ ಸಾಕು, ಜರ್ನಿ ಆಗ್ಬಿಡುತ್ತೆ. ಇನ್ನು ಹೈವೇಲಿ ಹೋದರೆ ಟೋಲು ಜಾಸ್ತಿ, ಮತ್ತು ಎಂಬತ್ತು ಕಿಲೋಮೀಟ್ರ್ ಜಾಸ್ತಿ ತೋರಿಸ್ತು. ಆದ್ದರಿಂದ ಈ ರೋಡು ನೋಡ್ಕೊಂಡು ಹೋಗ್ತಾ ಇದ್ದೀವಿ. ನೀನು ವಾರಣಾಸಿ ಹೋಗಿ ಲೋಡಿಂಗು ಅಲ್ಲೇ ಎಲ್ಲ ನೋಡೋಣ. ನಾನೇನೋ ಅಂದ್ಕೊಂಡು ಬಂದರೆ ಇದೇನು ಕಡಲೆ ಹಸಿಟ್ಟೆಲ್ಲ ಯಾಕೆ ಮಾಡ್ತಾಯಿದ್ರು. ಮಜ್ಜಿಗೆ ಗಿಜ್ಜಿಗೆ ಅಂದ್ಕೊಂಡೆ, ಕಬ್ಬನಾಲ ಕುಡಿಯೋಣ.
ಗುರು ಅದೇನೋ ಸ್ಪೆಷಲ್ ಅಂದ್ಬಿಟ್ಟು ಅದೇನೋ ಕುಡ್ದೆ ಅಥೋ ಒಂಥರ ಆಗೋಗ್ಬಿಡ್ತು, ಬಾಯೆಲ್ಲ ಕೆಟ್ಟೋಗ್ಬಿಡ್ತು. ಅದಕ್ಕೆ ಕಬ್ಬಿನಾಲು ಕುಡಿತಾ ಇದ್ದೀನಿ ನೋಡಿ, ಇಲ್ಲೇ ಕುಡ್ದಿದ್ದು ಅದೇನೋ. ಗುರು ಈ ರೋಡಲ್ಲಂತೂ ಭಯಂಕರ ಸಿಂಗಲ್ ರೋಡು ಇದು, ಫುಲ್ಲು ಜಾಮು ಹಳ್ಳಿಗಳ ಮೇಲೆ. ನೋಡಿ ರೈಲ್ವೆ ಟ್ರ್ಯಾಕ್ ಬಿದ್ದಿದೆ ಮುಂದೆ. ಗುರು ನಾವು ಬಂದಿದ್ದಂತೂ ಇದು ಯಾವ ರೋಡು ಅಂದರೆ ಗೋರಖ್ಪುರದಿಂದ ವಾರಣಾಸಿ ರೋಡು. ನಾವು ಗೋರಖ್ಪುರ್ಗೆ ಹೋಗಿ ಬರಬೇಕಿತ್ತು, ಬಟ್ ನಾವು ಡೈರೆಕ್ಟ್ ಹಿಂಗೆ ಹಳ್ಳಿಗಳ ಮೇಲೆ ಬಂದಿದ್ದು. ಗೋರಖ್ಪುರ ತಪ್ಪಿಸಿ ಸೀದಾ ವಾರಣಾಸಿ ಹೈವೇಗಂತೂ ಬಂದ್ವಿ. ಬನ್ನಿ ವಾರಣಾಸಿಯಲ್ಲಿ ನಮ್ಮ ಕೇಶವಣ್ಣ ಇದ್ದಾನೆ ಆಫೀಸ್ ಹತ್ರ, ಏನೂ ಲೋಡಿಂಗ್ ಇಲ್ಲ, ಅವ್ರು ಎರಡು ದಿನದಿಂದ ಕಾಯ್ತಾ ಇದ್ದಾರೆ. ಬಟ್ ನೋಡೋಣ, ನಾವೆಲ್ಲಾದರೂ ಅಲ್ಲೇ ಇಲ್ಲ ಬೇರೆ ಎಲ್ಲಾದರೂ ಫೋನ್ ಮಾಡಿದ್ದೀವಿ, ನೋಡೋಣ.
ಏನೋ ಆಕ್ಸಿಡೆಂಟ್ ಆಗೈತೆ ಅಂದರು. ಯಾವ ಇದು ವಾರಣಾಸಿ ಬೈಪಾಸಲ್ಲಿ ಗಾಡಿ ಜಾಮ್ ಆಗಿದೆ, ಆಕ್ಸಿಡೆಂಟ್ ಆಗಿದೆ ಅಂದರು ಮುಂದೆ. ಅದಕ್ಕೆಲ್ಲ ನಿಲ್ಲಿಸ್ಬಿಟ್ಟು ಅಡುಗೆ ಗಿಡ್ಗೆ ಮಾಡ್ಕೊಂಡು ತಿಂದ್ಬಿಟ್ಟು ಬಂದ್ವಿ. ಗುರು ಈ ಕಡೆ ರೋಡ್ ಯಾವ ಥರ ಅಲ್ಲಿರೋ ಟೋಲ್ ಗೇಟು ಒಂದೊಂದು ಕಿಲೋಮೀಟ್ರ್ ಜಾಮ್ ಆಗುತ್ತೆ ಗುರು. ಯಾರು ಮಾತಾಡೋದಕ್ಕೆ ಇಲ್ಲ ಅದ್ರ ಬಗ್ಗೆ. ನೋಡಿ ಎಷ್ಟು ದೂರ ಜಾಮ್ ಆಗಿದೆ ಅಂದರೆ ಟೋಲ್ ಗೇಟ್ ಈ ಥರ ಜಾಮ್ ಆದರೆ ಹೆಂಗೆ ಗುರು? ಬನಾರಸ್ ಬೈಪಾಸ್ ಎಷ್ಟೆಷ್ಟು ಜಾಮ್ ಆಗುತ್ತೆ ಈ ಕಡೆ ಎಲ್ಲ ನೋಡಿ. ಆ ಟೋಲ್ ಗೇಟ್ ಯಾವಾಗ ಪಾಸ್ ಆಗೋದು, ಈ ಗಾಡಿಗಳು ಹೋಗೋದು ಯಾವಾಗ? ಈ ಥರ ರೋ ರೋಡ್ಗಳಲ್ಲಿ ಏನಾದರೂ ಬಂದು ಯಾವುದಪ್ಪ ಇದು ಟೈಮಿಂಗ್ ಲೋಡ್ಗಳಿಗೆ ನಾನು ಜಾಮ್ ಆಗ್ಬಿಟ್ರೆ ಮುಗೀತು ಕತೆ.
ಗುರು ಯು ಪಿ ಬಿಟ್ಟು ಎಂ ಪಿಗಂತೂ ರೀಚ್ ಆಗ್ತಾಯಿದ್ದೀವಿ. ಮಿರ್ಜಾಪುರ ಬಿಟ್ಟು ಮುಂದೆ ಹನುಮಾನ್ ಬಾರ್ಡರ್. ಇಲ್ಲಿ ನೈಟ್ ಟೈಮು ಗಾಡಿಗಳಿಗೆ ಅಡ್ಡ ಹಾಕಿ ದುಡ್ಡು ವಸೂಲಿ ಮಾಡ್ತಾಯಿದ್ದಾರೆ. ಬಟ್ ನಮ್ಮ ಖಾಲಿ ಗಾಡಿ ಆಗಿರೋದ್ರಿಂದ ನಾನು ನಿಲ್ಲಿಸೋ ಹಾಗಿಲ್ಲ. ಬನ್ನಿ, ಈಗಂತೂ ಲೋಡಂತೂ ಸೆಟ್ ಆಯಿತು. ಲೋಡಲ್ಲ, ಆಫೀಸಿಂದ ಲೋಡ್ ಆಗುತ್ತೆ ಹೋಗು ಅಂದರು. ಆಫೀಸು ಲೊಕೇಶನ್ ಎಲ್ಲ ಹಾಕಿದ್ದಾರೆ, ಬಟ್ ಎಲ್ಲಿಗೆ ಅಂತ ಬೆಳಗ್ಗೆ ಹೇಳ್ತೀನಿ ಬನ್ನಿ. ಯಾವುದೋ ಊರು ಹೇಳಿದ್ದಾರೆ, ಲೊಕೇಶನ್ ಹಾಕ್ಕೊಂಡು ಹೋಗೋಣಂತೆ ಬನ್ನಿ. ನೋಡಿ, ಇದೆ ಎಂ ಪಿ ಬಾರ್ಡ್ರು. ಬೆಳಗ್ಗೆ ಎಷ್ಟೊತ್ತಿಗೆ ಅಲ್ಲಿ ಹೋದರೆ ಏನಾದರೂ ನಾಳೆ ಲೋಡಾದರೆ ಪಟ್ಟಂತ ಹೋಗ್ಬೋದು. ಬನ್ನಿ. ಖಾಲಿ ಗಾಡಿ ಆದರೂ ಸೈಡ್ಗೆ ಹಾಕ್ತಾ ಇದ್ದಾರೆ ಗುರು. ನಮ್ಮ ಗಾಡಿಗಳು ನಮ್ಮ ಮಕ್ಕಳು ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ಯಾರು ಕೊಡಿಲ್ಲ ಅಂದ್ರೂ ಸಾಯಿಸ್ತಾರೆ ಹಂಗೆ. ನೋಡಿ, ಹತ್ತು ಕಡೆ ಗಾಡಿಗಳು ಕೆಲವು ಈ ಯು ಪಿ ಗಾಡಿಗಳವರು ನಾನು ಕೊಡೋಲ್ಲ ಅಮೌಂಟು. ಏನಕ್ಕೆ ಕೊಡಬೇಕು, ಯಾಕೆ ಕೊಡಬೇಕು ಅಂತ ಗಲಾಟೆ ಮಾಡ್ತಾರೆ. ನಾವು ಗಲಾಟೆ ಮಾಡೋಂಗಿಲ್ಲ, ಯಾಕಂದರೆ ಹೊರಗಡೆ ಗಾಡಿಗಳಲ್ವಾ. ಇಲ್ಲೋರಂತೂ ಪಕ್ಕ ಗಲಾಟೆ ಮಾಡ್ತಾರೆ, ಕೊಡೋಲ್ಲ. ಮೊನ್ನೆ ಎಲ್ಲ ಒಬ್ಬ ಲಾರಿ ಡ್ರೈವರು ಹಗ್ಗ ತಗೊಂಡು ಸೂಸೈಡ್ ಮಾಡ್ಕೊಂಬಿಡ್ತೀನಿ, ಏನಕ್ಕೆ ಕ್ಲೋ ಅಮೌಂಟು ವಸೂಲು ಮಾಡ್ತಾಯಿದ್ದೀರಾ, ಕ್ಲೋಸ್ ಮಾಡಿದ್ದೀರಲ್ಲ ಅಂತ ಇದ್ದರು. ಅವತ್ತು ಸ್ವಲ್ಪ ಸ್ವಲ್ಪ ಕಂಪ್ಲೇಂಟ್ ಎಲ್ಲ ಆಗಿತ್ತು. ಈಗ ನೋಡಿದ್ರೆ ಮತ್ತೆ ಗಾಡಿಗಳು ಅಡ್ಡ ಹಾಕಿ ಈ ಥರ ಮಾಡ್ತಾಯಿದ್ದಾರೆ. ಗುರು ರೀವಾ ಹತ್ರ ಅಂತೂ ಬಂದೆ, ಸ್ವಲ್ಪ ನಿದ್ದೆ ಹಿಡಿತಿದೆ. ನಮ್ಮ ಶಬರಿಗಂತೂ ಎಬ್ಬಿಸ್ಬಿಟ್ಟು ಬರೋಣ. ಲೊಕೇಶನ್ ಹಾಕಿ ಕೊಟ್ಟಿದ್ದೀನಿ, ಅವನೇ ಹೋಗ್ತಾ ಇರ್ತಾನೆ. ಬೆಳಗ್ಗೆ ಎಷ್ಟೊತ್ತಿಗೆ ರೀಚ್ ಆಗ್ತೀವಿ, ಹೆಚ್ಚು ಕಡಿಮೆ ಏಳು ಗಂಟೆಗೆಲ್ಲ. ಬೆಳಗ್ಗೆ ಸಿಗೋಣ, ಸ್ವಲ್ಪ ನಿದ್ದೆ ಮಾಡ್ತೀನಿ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ರಾತ್ರಿ ನಮ್ಮ ಹುಡುಗ ಓಡಿಸಿದ್ದಾನೆ ಗಾಡಿ. ಬೆಳಗ್ಗೆ ಎದ್ದು ನಾನು ತಗೊಂಡೆ. ಇನ್ನೊಂದು ಎಪ್ಪತ್ತು ಕಿಲೋಮೀಟ್ರ್ ಇದೆ. ಯಾವ ಊರಪ್ಪ ಅಂದರೆ ದೇವರಿ, ದೇವರಿ ಅಂತ ಈ ಸಾಗರ್ ಹತ್ರ ಬರುತ್ತೆ. ಇಲ್ಲಿಂದ ಬೆಳ್ಳುಳ್ಳಿ ಲೋಡ್ ಆಗುತ್ತಂತೆ. ಅದರಿಂದ ಆಫೀಸ್ ಹತ್ರ ಹೋಗ್ತಾ ಇದ್ದೀನಿ. ಅಲ್ಲಿ ಎಷ್ಟು ಗಾಡಿ ಇದ್ದಾವೆ ಏನೋ ಗೊತ್ತಿಲ್ಲ, ಬನ್ನಿ ನೋಡೋಣ. ಮಾಮೂಲಿ ರೋಡಿಗಂತೂ ಬಂದ್ವಿ. ಯಾವುದಿದು ಅಂದರೆ ಕಾಶ್ಮೀರ್ ಟು ಕನ್ಯಾಕುಮಾರಿ ಹೈವೇ. ಇಲ್ಲೇ ಇನ್ನೊಂದು ಎರಡು ಕಿಲೋಮೀಟ್ರ್ ಒಳಗಡೆ ಹೋಗ್ಬೇಕು. ಟ್ರಾನ್ಸ್ಪೋರ್ಟ್ ಅಲ್ಲೇ ಅಂತ ಇರೋದು. ನೋಡೋಣ. ಆಫೀಸ್ ಹತ್ರ ಅಂತೂ ಬಂದ್ವಿ. ಗಾಡಿ ಅಂತ ಇಲ್ಲಿ ನಿಲ್ಲಿಸ್ಬಿಟ್ಟು ಚಿಂತಾಮಣಿ ಗಾಡಿ ಒಂದು ಬಂದಿದೆ, ಇದೊಂದಿದೆ ನಮ್ಮದೊಂದು. ಏನು ಮಾಡ್ತಾನೋ ನೋಡಬೇಕು ಇವತ್ತು. ಬನ್ನಿ, ಅಷ್ಟೊತ್ತಿಗೆ ಸ್ವಲ್ಪ ಅಡುಗೆ ಗಿಡ್ಗೆ ಮಾಡ್ಕೊಳ್ಳೋಣ. ಹಾಯ್ ಫ್ರೆಂಡ್ಸ್, ನೋಡಿ ಇದೇ ಆಫೀಸು.
ನಿನ್ನೆ ಬಂದ್ವಿ, ನಿನ್ನೆ ಲೋಡ್ ಆಗಿಲ್ಲ, ಇವತ್ತೇನೋ ಕನ್ಫರ್ಮ್ ಆಗುತ್ತೆ ಅಂದರು. ಇದಕ್ಕೆ ರೆಡಿಯಾಗಿದ್ದೀವಿ ನೋಡಿ. ಒಂದು ತಮಿಳ್ನಾಡು ಗಾಡಿ ಒಂದು ಬೆಳ್ಳುಳ್ಳಿ ಲೋಡ್ ಮಾಡ್ಕೊಂಡು ಬಂದಿದೆ ಆಲ್ರೆಡಿ. ಒಂದಂತೂ ಇವತ್ತೇನೋ ಕಳಿಸ್ತೀನಿ ಅಂತ ಹೇಳಿದ್ದಾನೆ. ಅದು ಬೆಂಗಳೂರಿಗೆ. ನಿನ್ನೆ ಮೊನ್ನೆ ಎಲ್ಲ ಹೈದ್ರಾಬಾದಿಗೆ ಮಾಡ್ದೆ. ಹೈದ್ರಾಬಾದ್ಗೆಲ್ಲ ನಮ್ಮದು ಹೈದ್ರಾಬಾದ್ ಆಗುತ್ತೇನೋ ಅಂತ ಅಂದ್ಕೊಂಡಿದ್ದೆ, ನಿನ್ನೆ ಆಗಲಿಲ್ಲ. ಬಟ್ ರಾತ್ರಿ ಕನ್ಫರ್ಮ್ ಮಾಡಿದ್ದೀನಿ, ಬೆಂಗಳೂರಿಗೆ ಆಗುತ್ತೆ ನಿಮ್ಮದು ಅಂತ ಹೇಳಿದ್ದಾನೆ. ನೋಡೋಣ, ಇವತ್ತೇನೋ ಬೆಂಗಳೂರು ಲೋಡಾದರೆ ಬೆಂಗಳೂರು ತುಂಬ್ಕೊಂಡು ಹೋಗೋಣಂತೆ. ಹಾಲ್ಟ್ ಆಗಿಲ್ಲ ಅಂದರೆ ಫಸ್ಟ್ ಅಂತ ಒಂದು ಒಂಬತ್ತು ಹತ್ತು ದಿನದಲ್ಲಿ ಟ್ರಿಪ್ಪು ಟ್ರಿಪ್ ಆಗ್ಬಿಡೋದು, ಕಾಠ್ಮಂಡು ಟ್ರಿಪ್ಪು. ಇಲ್ಲಿ ಬಂದು ಹಾಲ್ಟ್ ಆಗ್ಬಿಟ್ವಿ. ಇಲ್ಲೇ ಒಂದು ಫಸ್ಟ್ನೇ ದಿನ ಹಾಲ್ಟ್ ಆಗಿರೋದು. ಇಲ್ಲಿ ನಮಗೂ ಸ್ವಲ್ಪ ಫುಲ್ ಟೈರ್ಡ್ ಆಗಿತ್ತು, ನೈಟು ಡೇ ಓಡಿಸಿ ಓಡಿಸಿ ಓಡಿಸಿ. ಇವತ್ತು ಲೋಡಾದರೆ ಆರಾಮಾಗಿ ಹೊರಡ್ಬೋದು. ಬನ್ನಿ, ತಿಂಡಿ ಅಂತೂ ಏನು ಮಾಡಿಲ್ಲ. ರಾತ್ರಿ ಇದೆ ಸ್ವಲ್ಪ ಇದೆ ಟೊಮೊಟೊ ಬಾತು, ನೋಡೋಣ, ಆದರೆ ಅದೇ ತಿನ್ನೋಣ. ಇದಂತೂ ಸ್ನಾನ ಮಾಡ್ಕೊಂಬಂದರೆ ಗುರು, ಊರಲ್ಲಿ ಸ್ನಾನ ಮಾಡ್ಕೊಂಬಂದಿದ್ದು ನಾಲ್ಕು ದಿನ ಆಗಿತ್ತು ಸ್ನಾನ ಮಾಡಿ. ಯಪ್ಪ, ಬನ್ನಿ ನೋಡೋಣ ಏನಾದ್ರು ಲೋಡ್ ಆಗುತ್ತಾ ಇವತ್ತು, ಏನು ಕತೆ ಅಂತ. ಗುರು, ಗಾಡಿ ತಗೊಂಡು ಒಂದು ತಿಂಗ್ಳು ವರ್ಷದ ಮೇಲೆ ಎರಡು ತಿಂಗಳೇನು ಆಯಿತು. ನನ್ನ ಗಾಡಿಯಲ್ಲಿ ಇದೇ ಮೊದಲ ಬಾರಿ ಎಕ್ಸ್ಪೀರಿಯನ್ಸ್ ಅಂದರೆ ಏನು ಅಂದರೆ ನೋಡಿ. ಮುದ್ದೆ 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 ಬರಲ್ಲ, ಬಾಲ್ ಬಗ್ಗೆ ಬಾಲ್. ನಮ್ಮ ಗಾಡಿಯಲ್ಲಂತೂ ನೋಡಿ ಮುದ್ದೆ ಮಾಡಿದ್ದೀನಿ. ಮುದ್ದೆ, ರೈಸು, ಚಿಕನ್ ಸಾಂಬಾರ್, ಮೂರೇ ಮುದ್ದೆ ಮಾಡಿರೋದು ಅಷ್ಟೇ. ನಾವೆರಡೇ ಮುದ್ದೆ ಮಾಡೋ ಐಡಿಯಾ ಇರಲಿಲ್ಲ. ನಮ್ಮ ಶಬರಿ ಚಿಕನ್ ಮಾಡಿದರೆ ಅಣ್ಣ ಮುದ್ದೆ ಸೂಪರಾಗಿರುತ್ತೆ ಅಂದೆ. ರಾಗಿ ಹಿಟ್ಟು ಬೇರೆ ಇತ್ತು, ಅದರಿಂದಲೇ ಮುದ್ದೆ ಮಾಡಿದೆ. ಗುರು ಮುದ್ದೆ ಅಂತೂ ಸೂಪರಾಗಿ ಬಂದಿದೆ. ಫಸ್ಟ್ ಟೈಮ್ ಮಾಡ್ತಿದ್ದೆ ನಾನು. ಫಸ್ಟ್ ಯಾವಾಗಂದರೆ ಮದುವೆ ಆಗ್ತಿರೋ ಮುಂಚೆ ನಮ್ಮ ಮಮ್ಮಿಗೆ ಎಲ್ಲ ಅಡುಗೆ ಎಲ್ಲ ಮಾಡಿಕೊಡ್ತಿದ್ವಿ ನಾವೇ ಮದುವೆ ಆದಮೇಲೆ. ಬಟ್ ಮರ್ತೋಗ್ಬಿಟ್ಟಿದ್ವಿ. ಮತ್ತು ಗಾಡಿಗೆ ಬಂದಮೇಲೆ ಕಲ್ತಿದ್ದು. ಮುದ್ದೆ ಮಾಡೋದಂತೂ ಇದೇ ಫಸ್ಟ್ ಟೈಮ್ ನಮ್ಮ ಗಾಡಿಯಲ್ಲಿ ಮುದ್ದೆ ಮಾಡಿರೋದು. ಸೂಪರಾಗಿದೆ ಗುರು. ಅಯ್ಯೋ, ಟ್ರಾನ್ಸ್ಪೋರ್ಟ್ ನಾನೇನು ಈಗ ಈಗ ಮಾಡ್ತೀನಿ, ಲೋಡ್ ಮಾಡ್ತೀನಿ, ಮಾತಾಡ್ತಿದ್ದೀನಿ ಪಾರ್ಟಿ ಜೊತೆ ಅಂತ. ಪಾರ್ಟಿ ಜೊತೆನೂ ಮಾತಾಡಿಲ್ಲ, ಲೋಡಿಂಗು ಕಳಿಸ್ಲಿಲ್ಲ ಗುರು. ಸಿಕ್ಕಾಪಟ್ಟೆ ಬಿಸಿಲು ಇತ್ತು ಕಡೆ ನೋಡಿ. ಮರದ ಅಡಿಯಲ್ಲಿ ಹಾಕಿದ್ದೀನಿ ಗಾಡಿ, ಇಲ್ಲಾಂದರೆ ಗಾಡಿಯಲ್ಲಿ ಕುತ್ಕೊಳಕ್ಕಂತೂ ಆಗಲ್ಲ, ಸಿಕ್ಕಾಪಟ್ಟೆ ಬಿಸಿಲು. ಏನಪ್ಪ ಇದು ನಮ್ಮ ಜೀವನ. ಯಾವುದ್ಯಾವುದೋ ಗಾಡಿಗಳು ಯು ಪಿ ಎಮ್ ಪಿ ಗಾಡಿಗಳಿದ್ದಾವೆ, ಆ ಗಾಡಿಗಳೆಲ್ಲ ಹೋಗ್ತಿದ್ದಾವೆ. ನನ್ನ ನಮ್ಮನ್ನು ಕಳಿಸು ಅಂದರೆ ಪಾರ್ಟಿ ಜೊತೆ ಮಾತಾಡ್ತಾಯಿದ್ದೀನಿ ಅಂತಾನೆ ಮಾತಾಡಿಲ್ಲ, ಹೋಗಲಿಲ್ಲ ಅವನು. ಏನು ಗುರು ಕತೆ ಇದು ನಮ್ಮದು. ಒಳ್ಳೆ ಊಟ ಅಂತೂ ಮಾಡ್ಕೊಂಡು ತಿಂದ್ವಿ.
ಊಟ ಆಯ್ತಷ್ಟೆ, ಗಾಡಿಗೆ ಲೋಡ್ ಅಂತೂ ಆಗಲಿಲ್ಲ. ಬನ್ನಿ ನೋಡೋಣ. ಗುರು, ಈ ಡಬ್ಬ ನನ್ನ ಮಗ ಲೋಡ್ ಮಾಡೋ ಥರ ಇಲ್ಲ. ಬೇರೆ ಕಡೆ ಎಲ್ಲೋ ಮಾತಾಡ್ಕೊಂಡು ಭೂಪಾಲ್ದಿಂದ ಬೆಂಗ್ಳೂರಿಗೆ ಆಗುತ್ತಂತೆ ಲೋಡು. ಮಾತಾಡ್ಕೊಂಡು ಹೋಗ್ತಾಯಿದ್ವಿ ಭೂಪಾಲ್ಗಂತೂ. ಬನ್ನಿ ಹೋಗೋಣ ಭೂಪಾಲ್ಗೆ. ಈ ವಿಡಿಯೋ ಬೇರೆ ಲೆಂತಿ ಆಯಿತು. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೊಸ್ದಾಗಿ ನೋಡ್ತಿರೋರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನೆಕ್ಸ್ಟ್ ವಿಡಿಯೋ ಭೂಪಾಲಿಂದ ಲೋಡ್ ಮಾಡ್ಕೊಂಬರುತ್ತೆ. ಎಲ್ಲರಿಗೂ ಬಾಯ್ ಬಾಯ್.